ಮುಡಾ ಪ್ರಕರಣ ಮುಚ್ಚಿ ಹಾಕಲು ಲೋಕಾಯುಕ್ತ ಪ್ರಯತ್ನ ಮಾಡಿದೆ ಎಂದು ಆರ್ ಅಶೋಕ್ ಗಂಭೀರ ಆರೋಪ ಮಾಡಿದ್ದಾರೆ. ಈ ಕುರಿತು ಬೆಂಗಳೂರಿನಲ್ಲಿ ಪ್ರತಿಕ್ರಿಯೆ ನೀಡಿದ ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿ ಮೊದಲಿನಿಂದಲೂ ಸಿಬಿಐ ತನಿಖೆಗೆ ಆಗ್ರಹ ಮಾಡಿತ್ತು. ಅಧಿಕಾರಿಗಳು ಯಾಕೆ ಅವರ ಕುಟುಂಬಕ್ಕೋಸ್ಕರ ಕೆಲಸ ಮಾಡಿದ್ದಾರೋ ಗೊತ್ತಿಲ್ಲ. ಪ್ರಕರಣವನ್ನ ಮುಚ್ಚಿ ಹಾಕಲು ಲೋಕಾಯುಕ್ತ ಅಧಿಕಾರಿಗಳು ಪ್ರಯತ್ನ ಮಾಡಿದ್ದಾರೆ. ಇಡಿ ಕೂಡ ತನಿಖೆ ನಡೆಸುತ್ತಿದೆ. ಸಾವಿರಕ್ಕೂ ಹೆಚ್ಚು ಸೈಟ್ಗಳು ಮುಡಾಗೆ ವಾಪಸ್ ಬರಬೇಕು. ಈವರೆಗೂ ಲೋಕಾಯುಕ್ತ ಒಂದು ಸೈಟ್ ಕೂಡ ಮುಟ್ಟುಗೋಲು ಹಾಕಿಲ್ಲ. ಇಡಿಯವರು ಅಷ್ಟೊಂದು ಆಸ್ತಿ ಸೀಸ್ ಮಾಡಿದ್ದಾರೆ. ಈ ಲೋಕಾಯುಕ್ತ ಯಾಕೆ ಸೀಸ್ ಮಾಡುತ್ತಿಲ್ಲ? ಮೊದಲಿನಿಂದಲೂ ನಾವು ಲೋಕಾಯುಕ್ತ ಕೇಸ್ ಮುಚ್ಚಿ ಹಾಕುತ್ತಾರೆ ಅಂತ ಹೇಳಿದ್ದೆವು. ಹೀಗಾಗಿಯೇ ಸಿಬಿಐ ತನಿಖೆಗೆ ನಾವು ಮತ್ತು ಜೆಡಿಎಸ್ ಒತ್ತಾಯಿಸಿದೆವು ಎಂದರು.
ಸಿದ್ದರಾಮಯ್ಯನವರು ಈ ಲೋಕಾಯುಕ್ತ ಪೊಲೀಸರನ್ನು ಬದಲಾವಣೆ ಮಾಡಿಕೊಂಡು ಮುಂಚೆನೇ ಎಲ್ಲರೂ ಯಾರ್ಯಾರು ಎಲ್ಲೆಲ್ಲಿ ಇರಬೇಕು ಅಂತ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಮತ್ತು ಲೋಕಾಯುಕ್ತ ಪೊಲೀಸರು ಇದುವರೆಗೂ ತನಿಖೆ ಮಾಡಿ ಏನು ಮಾಡೇ ಇಲ್ಲ ತನಿಖೆ. ಈಗ ಇ ಡಿಯವರು ತನಿಖೆ ಮಾಡಿ ಮುನ್ನೂರು ಕೋಟಿಗೆ ಹೆಚ್ಚು ಆಸ್ತಿಯನ್ನು ಮುಟ್ಗೋಲು ಹಾಕ್ಕೊಂಡಿದ್ದಾರೆ. ಅದು ಯಾರು ಮಾಡಬೇಕಾಯಿತು? ಲೋಕಾಯುಕ್ತ ಪೊಲೀಸರು ಮಾಡಬೇಕಾಯಿತು, ಮಾಡೇ ಇಲ್ಲ. ಮತ್ತು ಯಾರನ್ನೂ ಅರೆಸ್ಟ್ ಮಾಡಲೇ ಇಲ್ಲ, ಇದುವರೆಗೂ ಯಾರನ್ನೂ ಅರೆಸ್ಟ್ ಮಾಡಿಲ್ಲ, ಎನ್ಕ್ವೈರಿ ಮಾಡಿಲ್ಲ, ಕೋರ್ಟ್ ಪ್ರೊಡ್ಯೂಸೇ ಮಾಡಿಲ್ಲ, ಯಾರನ್ನೂ ಮಾಡಿಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಾ ಇದ್ದಾರೆ ಅಂತ ಜಗತ್ ಜಾಹೀರಾತಾಗಿದೆ. ಮತ್ತು ಲೋಕಾಯುಕ್ತ ಪೊಲೀಸರು ಅವರು ಮುಂದೆ ಅವ್ರಿಗೆ ಪ್ರಮೋಷನ್ಸು, ಪೋಸ್ಟಿಂಗು ಅವರು ಅವರು ಆ ಚಿಂತೆಯಲ್ಲಿದ್ದಾರೆ. ಮತ್ತು ಅವರೇನು ರಿಪೋರ್ಟ್ ಕೊಡೋಕ್ಕೆ ಸಾಧ್ಯ? ಅವರೇನಿದ್ರು ಬಿ ರಿಪೋರ್ಟ್ ಕೊಡೋದೇ ಗ್ಯಾರಂಟಿ, ಅವರು ಕೊಟ್ಟೇ ಕೊಡ್ತಾರೆ ಅಂತ ಆ ಥರ ರಿಪೋರ್ಟನ್ನು ರೆಡಿ ಮಾಡಿದ್ದಾರೆ. ಅಧಿಕಾರಿಗಳ ಮೇಲೆ ಹಾಕಿ ಅಧಿಕಾರಿಗಳೇ ಎಲ್ಲ ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯ ಏನು ತಗೊಂಡೇ ಇಲ್ಲ ಅಂತ. ಅಧಿಕಾರಿಗಳು ತಪ್ಪು ಮಾಡಿದರೆ ಅವ್ರ ಹೆಂಡತಿ ಹೆಸರಿಗೆ ಅವ್ರ ಮಕ್ಕಳ ಹೆಸರು ಬರ್ಸ್ಕೊಂಡಿದ್ದಾರೆ ಅವರು, ಇಲ್ಲಲ್ಲ. ಅದರಿಂದ ಇಲ್ಲಿ ತಪ್ಪಾಗಿರೋದು, ಲೂಟಿ ಮಾಡಿರೋದು ಸುಮಾರು ಸಾವಿರದ ಐನೂರಕ್ಕೂ ಹೆಚ್ಚು ಸು ಲೂಟಿ ಮಾಡಿರೋರು ಕಾಂಗ್ರೆಸ್ಸಿನ ಮುಖಂಡರುಗಳು, ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಕಾಂಗ್ರೆಸ್ ಮುಖ್ಯ ಲೂಟಿ ಮಾಡಿರೋದು. ಮೂರರಿಂದ ನಾಲ್ಕು ಸಾವಿರ ಕೋಟಿ ಜನರುಗಳ ದುಡ್ಡನ್ನು ಲೂಟಿ ಮಾಡಿದ್ದಾರೆ. ಅದನ್ನು ತನಿಖೆಯನ್ನು ಬಿಟ್ಟಿಲ್ಲ. ನಾನು ಬರೆದಿದ್ದೀನಿ, ನಾನು ಇದುವರೆಗೂ ಒಂದು ಹತ್ತು ಪತ್ರ ಬರೆದಿದ್ದೀನಿ ಮುಡಾದಲ್ಲಿ ಯಾರ್ಯಾರ ಸೈಟ್ ಏನು ಕೊಟ್ಟೇ ಇಲ್ಲ.
ಇನ್ನು ಶ್ರೀರಾಮುಲು ಪಕ್ಷ ಬಿಡ್ತಾರೆ ಎಂಬ ವದಂತಿಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿದ ಆರ್ ಅಶೋಕ್ ಅವರು, ಶ್ರೀರಾಮುಲು ಜೊತೆ ಸಂಪರ್ಕದಲ್ಲಿದ್ದೇನೆ. ಶ್ರೀರಾಮುಲು ಕಾಂಗ್ರೆಸ್ ಸೇರಲ್ಲ, ಅಲ್ಲೇ ಏನೇನೋ ಸಮಸ್ಯೆ ಇದೆ, ಅಲ್ಲಿಗೆ ಯಾಕೆ ಹೋಗ್ತಾರೆ? ಶ್ರೀರಾಮುಲು ಇಲ್ಲಿ ಕೋರ್ ಕಮಿಟಿ ಸದಸ್ಯರು ಕೂಡ ಇದ್ದಾರೆ, ಎಲ್ಲವೂ ಸುಖಾಂತ್ಯ ಆಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇದೊಂದು ಸಣ್ಣ ವಿಚಾರ, ಎಲೆಕ್ಷನಲ್ಲಿ ಕ್ಯಾನ್ವಾಸ್ ಮಾಡಿರೋದ್ರ ಬಗ್ಗೆ ವಿಚಾರ. ಅದರಿಂದ ಶ್ರೀರಾಮುಲು ಇದನ್ನು ಭಾಳ ವರ್ಷ ಬಿ ಜೆ ಪಿಯಲ್ಲಿ ಇದ್ದಂಥವ್ರು, ಅದರಿಂದ ಇದು ನೆನ್ನೆನೂ ಮಾತಾಡಿದಾಗ ಇಲ್ಲ ಇದನ್ನು ಸರಿ ಮಾಡೋಣ ಅಂತಲೇ ಹೇಳಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಮುಕ್ತಾಯ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಕಾಂಗ್ರೆಸ್ ಈಗಾಗಲೇ ಅವರಲ್ಲೇ ಗೊಂದಲ ಇದೆ, ಅವರಲ್ಲೇ ಒಡಕಿದೆ. ಈಗ ಮುಖ್ಯಮಂತ್ರಿ ಇರಬೇಕೋ ಬೇಡೋ, ಕಾಂಗ್ರೆಸ್ ಅಧ್ಯಕ್ಷರು ಇರಬೇಕೋ ಬೇಡೋ, ಇವೆಲ್ಲನೂ ಚರ್ಚೆ ಅವರಲ್ಲೇ ಇದೆ. ಇನ್ನು ಅವ್ರದ್ದು ಅವಧಿ ಮುಗಿತಾ ಇದೆ, ಆಗಲೇ ಎರಡು ವರ್ಷ ಮುಗಿದೋಗಿದೆ. ಇನ್ನು ಮುಗಿಯೋದೇನಿದ್ರು ಕಾಂಗ್ರೆಸ್ಸು, ಆ ಪಾರ್ಟಿಗೆ ಯಾರು ಹೋಗ್ತಾರೆ? ಮುಂದೆ ಕ ಬಿ ಜೆ ಪಿನೇ ಅಧಿಕಾರಕ್ಕೆ ಬರೋದು, ಕೇಂದ್ರದಲ್ಲಿ ಅಧಿಕಾರದಲ್ಲಿದೆ. ಅದರಿಂದ ಯಾರೂ ಆ ಥರದ ತಪ್ಪು.